ಎಲೆಚುಕ್ಕಿ ರೋಗವು ತೀವ್ರವಾದ ಶಿಲೀಂಧ್ರ ರೋಗವಾಗಿದ್ದು, ಇದು ಅಡಿಕೆ ಎಲೆಗಳ ಮತ್ತು ಅಡಿಕೆಗಳ ಮೇಲೆ ಪರಿಣಾಮ ಬೀರ್ತದೆ ಹಾಗೂ ಇಳುವರಿಯನ್ನ ನಷ್ಟ ಮಾಡ್ತದೆ. ಆದರೆ ಇದು ಆತಂಕ ಪಡುವಂತಹ ರೋಗವಲ್ಲ. ಸಮಗ್ರ ಕೃಷಿ ಮಾಡಿದ್ರೆ ರೋಗ ನಿವಾರಣೆ ಮಾಡಬಹುದು ಎಂದು ವಿಜ್ಞಾನಿ ಡಾಕ್ಟರ್ ಬಿ ಕೆ ವಿಶುಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅಡಿಕೆ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವ ಕೆಲಸ ಮಾಡಬೇಕು. ಆಗ ರೋಗ ಸಂಪೂರ್ಣ ನಿವಾರಣೆಯಾಗ್ತದೆ. ಗೊಬ್ಬರ, ಪೋಷಕಾಂಶಗಳು ಮತ್ತು ನೀರಿನ ವ್ಯವಸ್ಥಿತ ನಿರ್ವಹಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ತಮ್ಮದೇ ಉತ್ಪನ್ನ ಮೈಕ್ರೋ ಪವರ್ ಜೊತೆಗೆ ಸಮಗ್ರ ಪೋಷಕಾಂಶ ಬಳಸುವ ಮೂಲಕ ನಾವು ಪ್ರಮುಖ ರೋಗವನ್ನ ನಿಯಂತ್ರಣಕ್ಕೆ ತಂದಿದ್ದೇವೆ ಎಂದು ಹೇಳಿದ್ರು. ಎಲೆ ಚುಕ್ಕೆ ರೋಗವನ್ನ ನಿರ್ವಹಿಸಲು ಸೋಂಕಿತ ಎಲೆಗಳನ್ನ ತೆಗೆದು ಹಾಕಿ ತೀವ್ರವಾಗಿ ಸೋಂಕಿತ ಎಲೆಗಳನ್ನ ತೆಗೆದು ಸುಟ್ಟು ಹಾಕಬೇಕು. ಶಿಲೀಂಧ್ರನಾಶಕ ಸಿಂಪಡಿಸಬಹುದು, ಬೋರ್ಡ್ ದ್ರಾವಣ ಮತ್ತು ಲಘು ಪೋಷಕಾಂಶ ಸಿಂಪಡಣೆ ಮಾಡಬಹುದು ಎಂದ ಅವರು, ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ nine eight eight six four nine five zero zero eight ಅನ್ನ ಸಂಪರ್ಕಿಸುವಂತೆ ವಿನಂತಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಶ್ರೀಧರ್ ಶೆಟ್ಟಿ, ಪುರುಷೋತ್ತಮ ಕೊಲ್ಪೆ, ಕೃಷಿಕ ಶ್ರೇಯಸ್ ಶೆಟ್ಟಿ ಉಪಸ್ಥಿತರಿದ್ದರು.
ಒಂದು ಕೊಲೆಟೋಟ್ರೈಕಮ್ ಅಂತ, ಇನ್ನೊಂದು ಪ್ಯಾಲೆಸ್ಟಿಕ್ ಅಂತ. ಅದರದ್ದು ಸಮಸ್ಯೆಗಳು ನಮ್ಮ ವಾತಾವರಣದ ಮೇಲೆ ಹೊಂದಿಕೊಂಡಿರ್ತದೆ. ಮಳೆಗಾಲದಲ್ಲಿ ಇದು ಭಾಳಷ್ಟು ಜಾಸ್ತಿ ಆಗಿರುತ್ತೆ, ಸೊ ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಗಿರುತ್ತೆ. ಆದರೆ ಒಂದು ಸಲ ಇದೇನೋ ತೋಟಕ್ಕೆ ಅಟ್ಯಾಕ್ ಆದರೆ ಅಥವಾ ತೋಟದಲ್ಲಿ ಸ್ಪ್ರೆಡ್ ಆಗ್ತಾ ಬಂದರೆ ಅದಕ್ಕೇನು ಮಳೆ ಬರಲೇಬೇಕು ಅಂತಿಲ್ಲ. ನಮ್ಮಲ್ಲಿ ಈಗ ಹಿಮ ಬೀಳೋ ಟೈಮಲ್ಲಿ ಅದು ಸ್ಪ್ರೆಡ್ ಆಗ್ತಾ ಇರ್ತದೆ, ಗಾಳಿಯಲ್ಲಿ ಸ್ಪ್ರೆಡ್ ಆಗ್ತಾ ಇರ್ತದೆ. ಸೊ ಇದನ್ನು ನಾವು ಮುಖ್ಯವಾಗಿ ಈಗ ನಿರ್ವಹಣೆ ಇಲಾಖೆಗಳಿಂದ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ವಿಜ್ಞಾನಿಗಳು ಹೇಳಿದ್ದಾರೆ, ಬೇರೆ ಬೇರೆ ಒಂದು ಶಿಲೀಂಧ್ರನಾಶಕಗಳನ್ನು ಸ್ಪ್ರೇ ಮಾಡುವಂಥದ್ದು ಅದರಲ್ಲಿ ಸುಮಾರು ಕಂಟ್ರೋಲಿಗೆ ಬರ್ತಾ ಇದೆ. ಸೊ ಮುಖ್ಯವಾಗಿ ನಾನು ಹೇಳಬೇಕಂದ್ರೆ ಈಗ ಇದನ್ನು ನಾವು ಸರಿಯಾಗಿ ಈಗ ಬೋಡೋ ದ್ರಾವಣ ಉಪಯೋಗಿಸಿದ್ರು ಈ ಇಂತಹ ಸಮಸ್ಯೆಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನಾವು ಮುಂಚೆ ಎಲ್ಲ ಅಡಿಕೆ ಗಿಡಕ್ಕೆ ಗೊನೆಗಳಿಗೆಲ್ಲ ಸ್ಪ್ರೇ ಮಾಡುವಾಗ ಎಲೆಗಳಿಗೂ ಸ್ಪ್ರೇ ಮಾಡ್ತಾಯಿದ್ದೀವಿ. ಆದರೆ ಈಗ ಈ ಆ ಪದ್ಧತಿಗಳೆಲ್ಲ ಸ್ವಲ್ಪ ಕಡಿಮೆ ಆಗಿ ಬರೀ ಗೊನೆಗೆ ಮಳೆಗಾಲದಲ್ಲಿ ಸ್ಪ್ರೇ ಮಾಡ್ತಾ ಕೊಳೆ ರೋಗವನ್ನು ಕಂಟ್ರೋಲ್ ಮಾಡುವ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಆದರೆ ಈ ಹೊಸ ಹೊಸ ಪ್ರಾಡಕ್ಟ್ಗಳು ಕೆಲವು ಬಂದು ಅದನ್ನು ಸ್ಪ್ರೇ ಮಾಡಿದ್ದಾರೆ, ಅದರಲ್ಲಿ ಕಂಟ್ರೋಲ್ ಬಂದಿದೆ. ಸೊ ಹಾಗಾಗಿ ಈಗ ಎಲ್ರಿಗೂ ಗೊತ್ತಿರುವ ಹಾಗೆ ಶಿಲೀಂಧ್ರನಾಶಕಗಳನ್ನ ಸ್ಪ್ರೇ ಮಾಡ್ತಾರೆ, ಅದು ಒಂದು ಟೆಂಪರರಿ ಸೊಲ್ಯೂಷನ್ ಅಷ್ಟೇ. ಅಂದರೆ ನಮಗೆ ಈಗ ಒಂದು ಏನೋ ಒಂದು ಸಣ್ಣ ಸಮಸ್ಯೆ ಆದಾಗ, ತಲೆನೋವು ಆದಾಗ ಒಂದು ಮಾತ್ರೆ ತಗೊಂಡಾಗೆ. ಆದರೆ ನಾವು ಮುಖ್ಯವಾಗಿ ಅಡಿಕೆ ಮರಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿದರೆ ಖಂಡಿತವಾಗಲೂ ಇದನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು. ಸೊ ನಾವು ಈಗಾಗಲೇ ಭಾಳಷ್ಟು ತೋಟಗಳಲ್ಲಿ ನನ್ನದೇ ಒಂದು ಪ್ರಾಡಕ್ಟ್ ಮೈಕ್ರೋ ಪವರ್ ಅನ್ನುವಂಥದ್ದು, ಪ್ಲಸ್ ಅದರ ಜೊತೆಗೆ ಬೇರೆ ಬೇರೆ ಏನು ಪೋಷಕಾಂಶಗಳನ್ನ ಕೊಡಬೇಕು ಅದನ್ನು ಸುಮಾರು ವರ್ಷಗಳಿಂದ ಕೊಡ್ತಾ ಬಂದಿದ್ದೇನೆ. ಅಂಥ ತೋಟಗಳಲ್ಲಿ ಈ ಎಲೆ ಚುಕ್ಕಿ ರೋಗ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಅಂದರೆ ನೂರಕ್ಕೆ ನೂರು ಇಲ್ಲ ಅಂತಲ್ಲ, ಒಂದು ಹತ್ತು ಪರ್ಸೆಂಟಷ್ಟು ಪ್ರತಿ ವರ್ಷವೂ ಇರ್ತದೆ. ಅದು ಅನಾದಿ ಕಾಲದಿಂದ ಬರ್ತಾ ಇರುವಂತಹ ರೋಗ ಇದು. ಅದು ಅದರ ಪಾಡಿಗೆ ಅದು ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಸೋಗೆ ಬೀಳುವಾಗ ಬಿದ್ದು ಹೋಗ್ತದೆ. ಆ ಫಂಗಸ್ಗಳು ಅಲ್ಲಿಗೆ ಸತ್ತೋಗುವಂಥ ಸ್ಥಿತಿ ಇತ್ತು. ಆದರೆ ಇವಾಗ ಮಳೆಗಾಲನೂ ನಮಗೆ ಐದಾರು ತಿಂಗಳು ಮಳೆ ಬೀಳ್ತಾ ಇರ್ತದೆ, ಅಕಾಲಿಕ ಮಳೆ ಬೀಳ್ತಾ ಇರ್ತದೆ. ಇಂಥ ಸಮಯದಲ್ಲಿ ಇದನ್ನು ಖಂಡಿತವಾಗಿ ನಾವು ನಿರ್ವಹಣೆ ಮಾಡಬೇಕು. ಒಂದು, ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬೇಕು. ಎರಡನೇದು, ಅದಕ್ಕೆ ಕ್ರಮ ಪ್ರಕಾರವಾಗಿ ಒಂದು ಎರಡು ಅಥವಾ ಮೂರು ಸಿಂಪರಣೆ ಮಾಡಬೇಕು. ಇದರಿಂದ ನಾವು ಸಂಪೂರ್ಣವಾಗಿ ಇದನ್ನು ನಿರ್ವಹಣೆ ಮಾಡಬೇಕು. ಇದರ ಜೊತೆಗೆ ಈ ಎಲೆ ಚುಕ್ಕಿ ರೋಗದ ಜೊತೆಗೆ ಏನು ಸಿಂಗಾರ ಕಪ್ಪಾಗೋದು ಅಥವಾ ಪಿಂಗಾರ ಒಣಗೋದು, ಈ ಎರಡು ಸಮಸ್ಯೆಗಳಿಗೂ ಒಂದು ಶಿಲೀಂಧ್ರ ಕಾರಣ ಆಗಿದೆ. ಎಲೆ ಚುಕ್ಕಿ ರೋಗದಲ್ಲಿ ಎರಡು ಶಿಲೀಂಧ್ರಗಳಿರ್ತವೆ. ಇದು ಈ ಪಿಂಗಾರ ಕಪ್ಪಾಗೋದು ಮತ್ತು ಎಲೆ ಚುಕ್ಕಿ ರೋಗಕ್ಕೆ ಒಂದು ಶಿಲೀಂಧ್ರ ಕೊಲೆಟೋಟ್ರೈಕ್ರಮ್, ಅದರಲ್ಲಿ ಬೇರೆ ಬೇರೆ ವಿಧಗಳಿದ್ದಾವೆ, ಅದು ಕಾರಣ ಆಗಿದೆ. ಅದರಿಂದ ನಾವು ನಿರ್ವಹಣೆಗೆ ಮುಖ್ಯವಾಗಿ ನಾನು ಹೇಳ್ತಾ ಇರೋದೇನೆಂದರೆ, ನಿಮ್ಮ ತೋಟದಲ್ಲಿ ಏನಾದರೂ ಪಿಂಗಾರ ಒಣಗಿದ್ರೆ ಆ ಕ ಅಡಿಕೆ ಮರದಲ್ಲಿ ನೇತಾಡ್ತಾ ಇದ್ದರೆ ಅದನ್ನು ಪ್ರಪ್ರಥಮವಾಗಿ ತೆಗಿಬೇಕು. ತೆಗೆದು ಹೊರಗಡೆ ಹಾಕಿ ಅದನ್ನು ಸುಡಬೇಕು. ಅಲ್ಲಿ ನಾವು ಸುಮಾರು ಒಂದು ಐವತ್ತು ಪರ್ಸೆಂಟು ಈ ಶಿಲೀಂಧ್ರಗಳನ್ನು ತಡೆಗಟ್ಟುವಂಥ ಕೆಲಸವನ್ನು ಮಾಡ್ಬೋದು. ಎರಡನೇದು, ಈ ಸೋಗೆಯಲ್ಲಿ ಅತಿಯಾಗಿ ಚುಕ್ಕಿ ರೋಗ ಇದ್ದರೆ ಅದು ಸೋಗೆ ಬಿದ್ದ ಮೇಲೆ ಅದನ್ನು ಬುಡಕ್ಕೆ ಹಾಕುವುದು ಬೇಡ. ಅದನ್ನು ದೂರಕ್ಕೆ ಹೊರಗೆ ಹಾಕಿ ಅಥವಾ ಸುಟ್ಟು ಹಾಕಿ ನಿರ್ವಹಣೆ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಈ ನಿರ್ವಹಣೆ ಕೆಲಸವನ್ನು ರೈತರೇ ಮಾಡಬೇಕು. ರೈತರ ಕೈಯಲ್ಲಿ ಇರೋದು, ಇದಕ್ಕೆ ಗೊಂದಲ ಬೇಡ. ಅಥವಾ ನಮ್ಮ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಬಂದಿದೆ, ಏನೋ ತೊಂದರೆ ಆಗುತ್ತೆ, ಮರ ಸತ್ತು ಹೋಗುತ್ತೆ ಅಂತ ಏನೋ ಗೊಂದಲ ಬೇಡ. ವಿಪರೀತ ತೊಂದರೆ ಆದಾಗ ನೀವು ಒಂದು ತಿಂಗಳಿಗೆ ಒಂದು ಸ್ಪ್ರೇ ಆಗಿ ಅಥವಾ ಒಂದು ಮೊದಲನೇ ಸ್ಪ್ರೇ ಆಗಿ ಇಪ್ಪತ್ತೈದರಿಂದ ಮೂವತ್ತನೇ ದಿವಸಕ್ಕೆ ಎರಡನೇ ಸ್ಪ್ರೇ, ಅಲ್ಲಿನೂ ನಿಮಗೆ ಕಂಟ್ರೋಲ್ ಬರದಿದ್ದರೆ ಇನ್ನೂ ಎರಡನೇ ತಿಂಗಳು ಇಪ್ಪತ್ತೈದರ ಮೂವತ್ತನೇ ದಿವಸಕ್ಕೆ ಇನ್ನೊಂದು ಸ್ಪ್ರೇ ಮಾಡಬೇಕು. ಹಾಗೆ ಈ ಸ್ಪ್ರೇ ಮಾಡುವಾಗ ಅದರ ಸು ಸುಳಿಗೂ ಸ್ಪ್ರೇ ಮಾಡ್ಕೊಳ್ಬೇಕಾಗ್ತದೆ ಈ ಶಿಲೀಂಧ್ರನಾಶಕಗಳನ್ನ. ಯಾಕಂದರೆ ಎಲೆ ಚುಕ್ಕಿ ರೋಗ ಅತಿಯಾದಾಗ ಅದು ಸುಳಿಗೂ ಹರಡುತ್ತೆ. ಈಗಾಗಲೇ ನೀವು ನೋಡಿರ್ತೀರ, ಅಡಿಕೆ ಮರಗಳು ಸಾಯ್ತಾ ಇದೆ. ಇದು ಇದೇ ಕಾರಣಕ್ಕೆ ಅತಿಯಾದ ಎಲೆ ಚುಕ್ಕಿ ರೋಗದಿಂದ ಮರಗಳು ಸಾಯ್ತಾ ಇದ್ದಾವೆ. ಈ ಶಿಲೀಂಧ್ರ ಏನು ಅದರ ಸಿರಿಗೂ ಹೋಗಿ ಅದರ ಒಳಗೆ ಹೋಗಿ ಕೊಳೀತದೆ ನೋಡಿ, ಅದು ದೊಡ್ಡ ಸಮಸ್ಯೆ. ಹಾಗಾಗಿ ನಾವು ಇನ್ನು ಮುಂದಕ್ಕೆ ಅದು ರೈತರು ಶಿಲೀಂಧ್ರನಾಶಕಗಳನ್ನ ಸ್ಪ್ರೇ ಮಾಡುವಾಗ ಅದರ ಸೋಗೆಗಳಿಗೆ ಸಿರಿಗೆ ಸ್ಪ್ರೇ ಮಾಡಿಕೊಳ್ಬೇಕು ಅಂತ ಈ ಮೂಲಕ ಹೇಳ್ತೇನೆ. ಸೊ ಇನ್ನೊಂದು ಏನಂದರೆ, ನಾವು ಸಮಗ್ರ ಪೋಷಕಾಂಶ ಈ ಇದು ಬಹಳಷ್ಟು ಮುಖ್ಯ. ಈಗ ನಾವು ಸಾವಯವ ಕೃಷಿ ಮಾಡ್ತೀವಿ ಅಥವಾ ರಾಸಾಯನಿಕ ಬಳಸಿ ಕೃಷಿ ಮಾಡ್ತೀವಿ. ಸಾವಯವ ಕೃಷಿಯಲ್ಲಿ ನಮಗೆ ಸರಿಯಾದ ಮಟ್ಟದಲ್ಲಿ ಎನ್ ಪಿ ಕೆ ಅಂದರೆ ಪ್ರಥಮ ಪೋಷಕಾಂಶ ಸಾರಜನಕ, ರಂಜಕ, ಪೊಟ್ಯಾಷ್ ಸಿಗಬೇಕು. ಅದು ಸಿಗದಿದ್ದರೆ ಅದರ ಬೆಳವಣಿಗೆ ಕುಂಠಿತ ಆಗ್ತದೆ, ಫಸಲು ಕಮ್ಮಿ ಆಗ್ತದೆ, ರೋಗ ನಿರೋಧಕ ಶಕ್ತಿನೂ ಕಮ್ಮಿ ಆಗ್ತದೆ. ಇದರ ಜೊತೆಗೆ ದ್ವಿತೀಯ ಪೋಷಕಾಂಶ, ಅದರಲ್ಲಿ ನಾವು ಕ್ಯಾಲ್ಶಿಯಮು, ಮೆಗ್ನೀಷಿಯಮು, ಸಲ್ಫರ್ ಅಂತೀವಿ. ಕ್ಯಾಲ್ಶಿಯಂ ಅಂದರೆ ನಮ್ಮ ಸುಣ್ಣದಂಶ. ಬಹಳಷ್ಟು ರೈತರು ಈ ಸುಣ್ಣವನ್ನು ಉಪಯೋಗಿಸೋದು ಕಡಿಮೆ ಆಗಿದೆ. ಹಾಗಾಗಿ ಪ್ರಥಮವಾಗಿ ನಾವು ಸುಣ್ಣವನ್ನು ಉಪಯೋಗಿಸಬೇಕಾಗ್ತದೆ. ನಮ್ಮ ಮಣ್ಣಿನ ಪಿ ಎಚ್ ಆರೂವರೆಯಿಂದ ಏಳುವರೆ ಬರಬೇಕಾಗ್ತದೆ. ಆವಾಗ ನೀವು ಬೇರೆ ಪೋಷಕಾಂಶ ಹಾಕಿದರೆ ಭಾಳಷ್ಟು ಚೆನ್ನಾಗಿ ಹೀರ್ಕೊಳ್ತದೆ. ಒಂದು ಸಲ ಎಲ್ಲ ಪೋಷಕಾಂಶಗಳನ್ನು ಚೆನ್ನಾಗಿ ಗಿಡ ಹೀರ್ಕೊಂಡ್ರೆ ರೋಗ ನಿರೋಧಕ ಶಕ್ತಿ ಬೆಳವಣಿಗೆ. ಇದರ ಜೊತೆಗೆ ಲಘು ಪೋಷಕಾಂಶಗಳು ಭಾಳಷ್ಟು ಮುಖ್ಯ, ಅದು ಪ್ರಾಮುಖ್ಯತೆಯೂ ಇದೆ. ಇದರಲ್ಲಿ ಬರೀ ಫಸಲು ತೆಗೆಯೋದು ಒಂದೇ ಅಲ್ಲ, ನೀವು ಕೊಟ್ಟಿರುವಂಥ ಬೇರೆ ಪೋಷಕಾಂಶಗಳನ್ನು ಸರಿಯಾಗಿ ಪರಿವರ್ತನೆ ಮಾಡಿ ಅದಕ್ಕೆ ಬೇಕಾಗುವಂಥದ್ದು ಪ್ರೋಟೀನ್ಗಳಿರ್ಬೋದು, ಎನ್ಸೈಮ್ಸ್ ಇರ್ಬೋದು, ಇದೆಲ್ಲ ತಯಾರು ಮಾಡಲಿಕ್ಕೆ ಲಘು ಪೋಷಕಾಂಶಗಳು ಬರೀ ಭಾಳಷ್ಟು ಮುಖ್ಯವಾಗಿದ್ದಾವೆ. ಇದರಲ್ಲಿ ಮೊದಲನೆಯದಾಗಿ ಜಿಂಕು, ಎರಡನೇದು ಬೋರಾನು, ಮೂರನೇದು ಮ್ಯಾಂಗನೀಸು, ಆಮೇಲೆ ಫೆರಸ್. ಇವ ಈ ಇಷ್ಟು ಅಂಶಗಳು ಎಲ್ಲ ಸರಿಯಾಗಿ ಒಂದು ತೋಟಕ್ಕೆ ಸಿಕ್ಕಿದರೆ ಅಲ್ಲಿ ಖಂಡಿತವಾಗಲೂ ನಿಮ್ಮ ಎಲೆ ಚುಕ್ಕಿ ರೋಗ ಬರೋದನ್ನು ತೊಂಬತ್ತು ಪರ್ಸೆಂಟ್ ತಡೀಬೋದು. ಸೊ ಇದರ ಜೊತೆಗೆ ನಾವು ಅಕ್ಕಪಕ್ಕದ ತೋಟದವರನ್ನು ಇದಕ್ಕೆ ಪ್ರೇರೇಪಣೆ ಕೊಡಬೇಕು. ನಮ್ಮ ತೋಟ ಚೆನ್ನಾಗಿದೆ, ಪಕ್ಕದ ತೋಟದಲ್ಲಿ ಹಳದಿ ರೋಗ, ಇದು ಎಲೆ ಚುಕ್ಕಿ ರೋಗ ಇದೆ ಅಂದರೆ ಅದು ಕ್ರಮೇಣ ಹರಡ್ತಾ ಬರ್ಬೋದು. ಮಳೆ ಜಾಸ್ತಿ ಆದರೆ ಅಥವಾ ಹಿಮ ಜಾಸ್ತಿ ಆದರೆ ಹರಡ್ಬೋದು. ಹಾಗಾಗಿ ಇದೇನು ನಾವು ನಮ್ಮ ಊರಿನ ಎಲ್ರಿಗೂ ಇದನ್ನು ಒಂದು ಮಾಹಿತಿ ಕೊಟ್ಟು ಎಲ್ಲರೂ ಸ್ಪ್ರೇ ಮಾಡುವಂಥ ಕೆಲಸ ಮಾಡಿದರೆ ಆ ಊರಲ್ಲಿರುವಂಥ ಈ ಸಮಸ್ಯೆಗಳನ್ನ ಖಂಡಿತವಾಗಲೂ ನಾವು ದೂರ ಮಾಡ್ಬೋದು ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಮರಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು ಅಂತ ಹೇಳಿದ್ರಿ, ಅದನ್ನು ಯಾವ ರೀತಿಯಲ್ಲಿ ಹೆಚ್ಚಿಸ್ಬೋದು?
ಅಂದರೆ ಸಮಗ್ರ ಪೋಷಕಾಂಶ ಕೃಷಿ ಆಗಬೇಕು ಸರ್. ಈಗ ನೋಡಿ, ಎನ್ ಪಿ ಕೆ ಕೊಡೋದಿದ್ರೆ ನಾವು ನೂರು ಗ್ರಾಮ ನೈಟ್ರೋಜನ್ ಸಿಗಬೇಕು ಒಂದು ಮರಕ್ಕೆ ವರ್ಷಕ್ಕೆ, ನಲ್ವತ್ತು ಗ್ರಾಮ ರಂಜಕ ಸಿಗಬೇಕು, ನೂರ ಎಂಬತ್ತರಿಂದ ಇನ್ನೂರ ನಲ್ವತ್ತು ಗ್ರಾಮ್ ಪೊಟ್ಯಾಷ್ ಸಿಗಬೇಕು. ಇದನ್ನು ಸರಿಯಾಗಿ ಕ್ರಮ ಪ್ರಕಾರ ನಾವು ಮಾಡಬೇಕಂದ್ರೆ ನಮಗೆ ಸಾವಯವದಲ್ಲಿ ಲೆಕ್ಕ ಹಾಕಲಿಕ್ಕೆ ಅಷ್ಟು ಬರೋದಿಲ್ಲ, ರಾಸಾಯನಿಕದಲ್ಲಿ ನಾವು ಲೆಕ್ಕ ಹಾಕಲಿಕ್ಕೆ ಆಗ್ತದೆ. ಸೊ ಸಾವಯವದಲ್ಲಿ ನಾವು ಏನು ಮಾಡಬೇಕು ಅಂದರೆ, ಹಟ್ಟಿ ಗೊಬ್ಬರ ಹಾಕಿ ಇದ್ದರೆ ಹಾಕಬೇಕು, ಸೊಪ್ಪು ಇದ್ದರೆ ಹಾಕಬೇಕು, ಇಲ್ಲ ಅದು ಯಾವುದು ಇಲ್ವಾ ಕೊನೆ ಪಕ್ಷದಲ್ಲಿ ನಾವೇನಾದ್ರು ಸ್ವಲ್ಪ ಸಾವಯವ ಗೊಬ್ಬರ ತಂದು ಹಾಕಿ ಸೋಗೆ ಇರ್ತಾವಲ್ಲ ಅದನ್ನು ಏನೋ ಎಲ್ಲ ತುಂಡು ಮಾಡಿ ಬುಡಕ್ಕೆ ಹಾಕಿದರೆ ಅದೊಂದಷ್ಟು ಗೊಬ್ಬರ ಬುಡದಲ್ಲಿ ಸಿಗ್ತದೆ. ಅದರ ಜೊತೆಗೆ ನೀವೇನಾದರೂ ಗಿಡ ಬೆಳವಣಿಗೆ ಹೆಚ್ಚು ಕಮ್ಮಿ ಇದ್ದರೆ ಅದಕ್ಕೆ ಕ್ರಮ ಪ್ರಕಾರವಾಗಿ ಸ ರಾಸಾಯನಿಕ ಗೊಬ್ಬರವನ್ನು ಹಾಕಬೇಕು. ರಾಸಾಯನಿಕ ಗೊಬ್ಬರ ಹಾಕುವುದರಲ್ಲಿನೂ ಕೆಲವು ರೀತಿ ಇದೆ, ಅದನ್ನು ಮಣ್ಣಿನ ಒಳಗಡೆ ಸೇರಿಸಬೇಕು. ಈ ನಾವು ನಾವು ಅದಕ್ಕೆ ಈಗ ನಮ್ಮ ನನಗೆ ಗೊತ್ತಿರೋ ಅಥವಾ ನಾನು ಹೋಗಿರೋ ತೋಟದಲ್ಲಿ ರೈತರಿಗೆ ನಾವು ಸಮಗ್ರ ಕೃಷಿಯನ್ನು ಈ ರೀತಿಯಾಗಿ ಹೇಳಿಕೊಡ್ತಾ ಬರ್ತಾ ಇದ್ದೇವೆ. ಅದಕ್ಕೆ ಎಷ್ಟು ಸಿಗುತ್ತೆ ಅಂತ ನಾವು ಲೆಕ್ಕನೂ ಹೇಳಿಕೊಡ್ತೇವೆ ಅವರಿಗೆ. ನೋಡಿ, ಇಷ್ಟು ಹಾಕಿದರೆ ಇಷ್ಟು ಬರ್ತದೆ.